ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮುಳಬಾಗಿಲಲ್ಲಿ ನಡೆದಿರುವಂತಹ ಉರುಸು ಅಂದರೆ ಜಾತ್ರೆ ಕಣ್ರಿ. ಇದನ್ನು ಮುಸ್ಲಿಮವರು ಉರುಸ್ ಅಂತ ಅಂತಾರೆ. ಅಂದರೆ ಅದು ಒಂಥರ ಜಾತ್ರೆ ಥರನೇ. ಅಂದರೆ ನಮ್ಮ ಜಾತ್ರೆ ಅಂದರೆ ಬೆಳಗಿನ ಜಾವ ಇರುತ್ತೆ, ಇದು ಸಂಜೆ ಟೈಮು ಆರು ಗಂಟೆಯಿಂದ ಶುರುವಾಗುತ್ತೆ ಕಣ್ರಿ, ನೈಟೆಲ್ಲ ಇರುತ್ತೆ. ಆ ಜಾತ್ರೆದು ವೀಡಿಯೋ ಒಂದು ಮಾಡಿದ್ದೀನಿ, ನಿಮಗೆಲ್ರಿಗೂ ತೋರಿಸ್ಬೇಕು ಅಂತ. ದಯವಿಟ್ಟು ನಮ್ಮ Nandi vlogsಗೆ ಸಬ್ಸ್ಕ್ರೈಬ್ ಆಗಿ ವೀಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ ಎಂಜಾಯ್ ಮಾಡಿ. ಹಾಗೆ ಮುಳಬಾಗಿಲು ತಾಲೂಕಿನವರ ಹತ್ತಿರದವರಾದರೆ ಒಂದ್ಸರಿ ವಿಸಿಟ್ ಮಾಡಿ, ಇನ್ನೂ ಎರಡು ಮೂರು ದಿವಸ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಕಣ್ರಿ. ಬನ್ನಿ ನೋಡೋಣ ನಮ್ಮ ಉರುಸ್ ಜಾತ್ರೆನ. ನೋಡಿ, ಇದು ಎಂಟ್ರೆನ್ಸ್ ಆಗಿರುತ್ತೆ. ಅಂಗಡಿಗಳಿಗಂತೂ ಸಾಧ್ಯವೇ ಇಲ್ಲ ಅಂತ ಹೇಳ್ಬೋದು. ಒಂದಲ್ಲ, ಎರಡಲ್ಲ, ಐದಲ್ಲ, ಹತ್ತಲ್ಲ, ನೂರಾರು ಅಂಗಡಿಗಳು ಕಣ್ರಿ. ಸುಮಾರು ಅವರು ಒಂದು ಉರುಸು ಸ್ಟಾರ್ಟ್ ಆಗೋಕ್ಕೆ ಒಂದು ವಾರ ಮುಂಚೆನೇ ಬಂದಿರ್ತಾರೆ ಅನ್ಕೊತೀನಿ ಈ ಅಂಗಡಿಗಳವರು. ಎಲ್ಲ ಥರ ಅಂಗಡಿಗಳು ನೋಡಿ, ಪಾತ್ರೆ ಸಾಮಾನು ಅಂಗಡಿಯಿಂದ ಹಿಡ್ಕೊಂಡು ಪ್ರತಿಯೊಂದು ಅಂಗಡಿ ಕಣ್ರಿ. ಬಳೆಗಳಿಂದ ಸರಗಳು, ವಾಲೆ, ಬಟ್ಟೆಗಳು, ಬ್ಯಾಗ್ಸು, ಹಾಗೆ ಫುಟ್ವೇರ್ಸು ನೋಡಿ ಇಲ್ಲಿ ಟೋಪಿಗಳು, ಹಾಗೆ ಚಳಿಗೆ ಹಾಕೋಣಂತ ಕಿವಿಗೆ ಹಾಕೊಳೋದು ಅದು ಸಹಿತ ಇದೆ. ಹಾಗೆ ಟೋಪಿಗಳು ನೋಡಿ, ಉಲ್ಲನ್ ಟೋಪಿಗಳು ಇದೆ. ಪ್ರತಿಯೊಂದು ಕಣ್ರಿ. ನೋಡಿ, ಸ್ವೆಟ್ರು, ಜರ್ಕಿನು, ಎಲ್ಲ ಥರ ವಸ್ತುಗಳು ಇದೆ ರೀ. ನೋಡಿ ಇಲ್ಲಿ ಪಾತ್ರೆಗಳು ಆಗಿರ್ತಾ ಇದೆ. ಎಲ್ಲ ಥರ ವಸ್ತುಗಳು ಒಂದೊಂದು ಅಂಗಡಿ ನೋಡಿದ್ರೆ ಇನ್ನೊಂದು ಅಂಗಡಿ, ಇನ್ನೊಂದು ಅಂಗಡಿ ನೋಡಿದ್ರೆ ಮತ್ತೊಂದು ಅಂಗಡಿ, ಈ ರೀತಿಯಾಗಿ ಒಂದು ಅಂಗಡಿನ ಮೀರಿಸೋ ಅಂತ ಇನ್ನೊಂದು ಅಂಗಡಿಗಳು ಇದ್ದಾವೆ ಈ ಉರುಸಲ್ಲಿ. ಈ ಉರುಸು ವರ್ಷಕ್ಕೊಮ್ಮೆ ಬರುತ್ತೆ ಕಣ್ರಿ ಮುಳಬಾಗಿಲು ತಾಲೂಕಲ್ಲಿ. ಹಾಗೆ ನೋಡಿ, ವರ್ಷಕ್ಕೊಮ್ಮೆ ಅಂದರೆ ಹನ್ನೆರಡು ತಿಂಗಳು ಅಂದರೆ ಹನ್ನೊಂದು ತಿಂಗಳಿಗೆ ಶುರುವಾಗುತ್ತೆ. ಅಂದರೆ ಈ ಸರಿ ಜನವರಿಯಲ್ಲಿ ಬಂದಿದೆ, ನೆಕ್ಸ್ಟ್ ಇಯರ್ ಡಿಸೆಂಬರಲ್ಲಿ ಬರುತ್ತೆ. ಆ ರೀತಿಯಾಗಿ ಬರುತ್ತಂತೆ ಅವರೆಲ್ಲ ಹೇಳ್ತಾರೆ. ನೋಡಿ, ಅಂಗಡಿ ಮುಂಗಟ್ಟುಗಳಿಗಂತೂ ಕಡಿಮೆನೇ ಇಲ್ಲ ಕಣ್ರಿ. ಬಳೆಗಳು ನೋಡಿ ಎಂತೆಂಥ ಡಿಸೈನ್ಸ್ ಇದ್ದಾವೆ, ಬಟ್ಟೆಗಳು, ಹಾಗೆ ನೋಡಿ ಮೊಬೈಲ್ ಕವರ್ ಸಹಿತ ಇದೆ. ಪ್ರತಿಯೊಂದು ಅಂಗಡಿ ಕಣ್ರಿ, ಅಂಗಡಿಗಳು ಜಾಸ್ತಿ. ನೋಡಿ ಫುಟ್ವೇರ್ಸ್ ನೋಡಿ, ಎಲ್ಲ ಚೀಪ್ ಅಂಡ್ ಬೆಸ್ಟ್ ಕಣ್ರಿ. ಇನ್ನೊಂದು ಮಾತು ಹೇಳಬೇಕು ಅಂದರೆ ತುಂಬ ಕಡಿಮೆ, ನೂರ ಮೂವತ್ತು, ನೂರೈವತ್ತು ಅಂದರೆ one fifty, one thirty, two fifty, three ಫಿಫ್ಟಿಗೆಲ್ಲ ಸಿಗುತ್ತೆ ಸ್ಲಿಪ್ಪರ್ಸ್ ಅಂತೂ. ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ಸರಗಳು, ಬಳೆಗಳು, ವೆರೈಟಿ ವೆರೈಟಿ ಕಣ್ರಿ, ತುಂಬ ಚೆನ್ನಾಗಿರುತ್ತೆ ಇಲ್ಲಂತೂ. ಆದರೆ ನಮಗೆ ಕಡಿಮೆನೂ ಸಿಗುತ್ತೆ. ಇನ್ನೊಂದು ಮಾತು ಹೇಳಬೇಕು ಅಂದರೆ ನೋಡಿ ಪರ್ಸ್ಗಳು ನೋಡಿ, ಹ್ಯಾಂಡ್ ಬ್ಯಾಗು, ಪರ್ಸು, ಇಲ್ಲಿ ನೋಡಿ ಬ್ಯಾಂಗಲ್ಸ್ ನೋಡಿ, ಎಲ್ಲ ಥರ ಬ್ಯಾಂಗಲ್ಸು ಸಿಗುತ್ತೆ ಕಣ್ರಿ. ಮೆಟಲಿಂದ ಹಿಡ್ಕೊಂಡು ಗ್ಲಾಸ್ ಬ್ಯಾಂಗಲ್ವರೆಗೂ ಸಿಗುತ್ತೆ. ಗ್ಲಾಸ್ ಬ್ಯಾಂಗಲ್ಸಲ್ಲಿ ಕಲರ್ಸ್ಗಳಂತೂ ಎಲ್ಲ ಥರ ಬಟ್ಟೆಗೂ ಮ್ಯಾಚ್ ಆಗುತ್ತೆ, ಆ ಥರ ಕಲರ್ಸ್ಗಳು ಕೂಡ ಸಿಗುತ್ತೆ. ಲೈಟು ಡಾರ್ಕು ಎಲ್ಲ ಥರ ಬ್ಯಾಂಗಲ್ಸು ಈ ಉರ್ಸಲ್ಲಿ ಸಿಗುತ್ತೆ ಕಣ್ರಿ. ನೋಡಿ ಇಯರಿಂಗ್ಸ್ಗಳು ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಇಯರಿಂಗ್ಸ್ಗಳು ನೋಡ್ತಾ ಇದ್ದೀರಲ್ವಾ. ನೋಡಿ ಒಂದೊಂದು ಹಂಡ್ರೆಡ್ ರುಪೀಸು, ಹಂಡ್ರೆಡ್ ಫಿಫ್ಟಿನೂ ಇದೆ. ಹಾಗೆ ಥರ್ಟಿ ಫಾರ್ಟಿಯಿಂದ ಕೂಡ ಶುರುವಾಗುತ್ತೆ ಕಣ್ರಿ ಇಯರಿಂಗ್ಸ್ ಅಂತೂ. ನೋಡಿ ಅಷ್ಟೇ ಅಲ್ಲ, ಇಲ್ಲಿ ಪಿಂಗಾಣಿ ವಸ್ತುಗಳಿಟ್ಟಿದ್ದಾರೆ ನೋಡಿ. ನೋಡಿ ಕಪ್ಪು, ಸಾಸರು, ಫೈಬರ್ ಪ್ಲೇಟ್ಸು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಫೈಬರ್ ಪ್ಲೇಟ್ಸ್ ಅಂತೂ ಒನ್ ಫಿಫ್ಟಿಗೆ ಸಿಕ್ಸ್ ಪೀಸ್ ಕೊಡ್ತಾರೆ ಕಣ್ರಿ. ನೋಡಿ ಇದು ದರ್ಗಾ ದೇವರಾಗಿರ್ತಾರೆ, ಅದು ಮೆರವಣಿಗೆ ಹೋಗ್ತಾ ಇತ್ತು. ಅದೊಂದು ಚಿಕ್ಕ ವಿಡಿಯೋ ಅಂತ ಹೇಳ್ತಿದ್ದೀನಿ, ದಯವಿಟ್ಟು ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ ದರ್ಗಾ ದೇವ್ರನ್ನ ಈ ರೀತಿಯಾಗಿ ಅವರು ಅಲಂಕಾರ ಮಾಡಿರ್ತಾರೆ ದರ್ಗಾ ದೇವ್ರನ್ನ. ಈ ಥರ ಮೆರವಣಿಗೆ ಹೊರಟಿದ್ದಾರೆ, ದರ್ಗಾಯಿಂದ ಊರೆಲ್ಲ ಮೆರವಣಿಗೆ ಹೊರಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇವರು ಪ್ರೊಡ್ಯೂಸ್ ಮಾಡಿರೋರು ಅನ್ಕೊತೀನಿ, ನಲ್ವತ್ತನೇ ನಂಬರು ಅಂತ ಇದಾರಲ್ವ, ಇವರು ಪ್ರೊಡ್ಯೂಸ್ ಮಾಡಿರ್ತಾರೆ. ಆ ಕಾರಣಕ್ಕಾಗಿ ಇವರು ಇಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ದೇವ್ರನ್ನ, ದರ್ಗಾ ದೇವ್ರನ್ನ. ನೋಡಿ ತಣ ತಣ ಅಂತ ಇದೆ ಬಳೆಗಳು, ಸರಗಳು, ಅಬ್ಬಬ್ಬಬ್ಬಬ್ಬಬ್ಬ ಏನು ಜಿಗಿಮಿಗಿ ಜಿಗಿಮಿಗಿ ಅಂತ ಇದ್ದಾವೆ. ಸಖತ್ತಾಗಿರುತ್ತೆ ಕಣ್ರಿ ಬಳೆ, ಬ್ಯಾಂಗಲ್ಸ್ ಅಂತೂ, ನೆಕ್ಲೇಸು, ಇಯರಿಂಗ್ಸು ಸಣ್ಣದ್ರಿಂದ ದೊಡ್ಡದವರೆಗೂ. ನೋಡಿ ಪ್ರೈಸಸ್ಗಳು ಕೂಡ ಅದ್ರ ಮೇಲೇ ಹಾಕಿದ್ದಾರೆ. ಟೂ ಫಿಫ್ಟಿ, ಹಂಡ್ರೆಡು, ಹಂಡ್ರೆಡ್ಗೆ ಫೋರ್ ಬ್ಯಾಂಗಲ್ಸ್ ಬೇರೆ, ಹಂಡ್ರೆಡ್ಗೆ ಟೂ ಬ್ಯಾಂಗಲ್ಸ್ ಬೇರೆ, ಹಂಡ್ರೆಡ್ಗೆ ಡಜನ್ ಬೇರೆ, ಈ ರೀತಿ ವೆರೈಟಿ ವೆರೈಟಿ ಬಳೆಗಳಿಗಂತೂ ಸಾಧ್ಯವೇ ಇಲ್ಲ ಅಂತ ಹೇಳ್ಬೋದು. ತುಂಬ ವೆರೈಟಿಗಳಿರ್ತವೆ ನೋಡಿ. ಇದಂತೂ ಕ್ಲಿಪ್ಸು ಎಲ್ಲ, ಸೆಂಟ್ರ್ ಕ್ಲಿಪ್ಸು, ಹಾಗೆ ನೋಡಿ ಏರ್ ಪಿನ್ಸು ಎಲ್ಲ ಥರ ಇರುತ್ತೆ ಕಣ್ರಿ. ಇಂಥದ್ದೇ ಅಂತಿಲ್ಲ, ಎಲ್ಲ ಥರ ವಸ್ತುಗಳು ಇರುತ್ತೆ, ಪ್ರತಿಯೊಂದು ಇರುತ್ತೆ ಕಣ್ರಿ ಈ ಉರ್ಸಲ್ಲಿ. ನೋಡಿ ಬ್ಯಾಂಗಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಫೋರ್ ಬ್ಯಾಂಗಲ್ಸ್ ಬೇರೆ, ಸಿಕ್ಸ್ ಬ್ಯಾಂಗಲ್ಸ್ ಬೇರೆ, ಡಜನ್ ಬೇರೆ, ಟೂ ಬ್ಯಾಂಗಲ್ಸ್ ಬೇರೆ, ತುಂಬ ಚೆನ್ನಾಗಿರುತ್ತೆ ಕಣ್ರಿ ಡಿಸೈನ್ಸ್ ಅಂತೂ. ತುಂಬ ಕಲರ್ಸು ಅಷ್ಟೇ ಸಖತ್ತಾಗಿರುತ್ತೆ, ಕಲರ್ಸು ಡಿಸೈನ್ಸು ಎಲ್ಲ. ಅಷ್ಟೇ ಅಲ್ಲ, ಮಕ್ಕಳು ಬೇಕಾಗಿರೋ ಆಟ ಸಾಮಾನುಗಳು ಕೂಡ ಇಲ್ಲಿ ಸಿಗುತ್ತೆ ಈ ಉರ್ಸಲ್ಲಿ. ನೋಡಿ ಬ್ಯಾಟು, ಬಾಲು, ಬ್ಯಾಸ್ಕೆಟ್ ಬಾಲು ಎಲ್ಲ ಇದೆ ನೋಡಿ. ಈ ಕಡೆ ನೋಡಿ ನೆಕ್ಲೆಸ್ ಸೆಟ್ಟು, ಇಯರಿಂಗ್ಸು ನೆಕ್ಲೆಸ್ಸು ಎರಡು ಸೆಟ್ಟು ಹಂಡ್ರೆಡ್ ರುಪೀಸ್ ಕಣ್ರಿ, ಜಾಸ್ತಿ ಏನಿಲ್ಲ ನೋಡಿ. ಇಲ್ಲಿ ನೋಡಿ ಬ್ಯಾಂಗಲ್ಸ್ ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ತಗೊತಾ ಇದ್ದಾರೆ ನೋಡಿ. ಇಲ್ಲಿ ಮುಸ್ಲಿಮರೇ ಬರಬೇಕು ಅನ್ನೋದೇನಿಲ್ಲ, ಬರ್ತಾರೆ ಅನ್ನೋದು ಏನಿಲ್ಲ, ಎಲ್ಲ ಥರದವರು ಬಂದಿರ್ತಾರೆ ಪರ್ಚೇಸಿಂಗ್ ಮಾಡೋಕ್ಕಂತೂ. ಅದರಲ್ಲೂ ಹೇಳ್ಬೇಕು ಅಂದರೆ ಕಾಲೇಜ್ ಹುಡುಗಿರಂತೂ ತುಂಬಾ ಬಂದಿರ್ತಾರೆ ನೋಡಿ. ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ ಕಲರ್ ಎಷ್ಟು ಕಲರ್ಸ್ ಇದೆ ನೋಡಿ. ನೋಡಿ ಗಾಜಿನ ಬಳೆಗಳಾಗಿರುತ್ತೆ ಕಣ್ರಿ ಇದು. ನೋಡಿ ಲಾಂಗ್ ಹಾರ ಬೇರೆ, ಲಾಂಗ್ ಚೈನ್ ಬೇರೆ, ನೆಕ್ಲೆಸ್ ಬೇರೆ. ನೋಡಿ ಇದು ನೋಡಿ ಕೀ ಬಂಚಸ್ ನೋಡಿ ಎಷ್ಟು ಚೆನ್ನಾಗಿದೆ, ಗೊಂಬೆಯಲ್ಲಿ ಟಿ ಕೀ ಬಂಚಸ್ಸು. ಈ ರೀತಿ ಪ್ರತಿಯೊಂದು ಅಂಗಡಿ ಕಣ್ರಿ, ಇಂಥ ಅಂಗಡಿ ಇಂಥ ಅಂಗಡಿ ಇಲ್ಲಪ್ಪ ಇಲ್ಲಿ ಸಿ ನೋಡಿ. ಇದು ನೋಡಿ, ಇದು ಒಂಥರ ಪೌಚ್ಗಳಿಗೆ ಕಣ್ರಿ, ಮಕ್ಕಳಿಗೆ ಯೂಸ್ ಆಗುತ್ತೆ. ಪೆನ್ಸಿಲು, ಪೆನ್ನು, ರಬ್ಬರು ಈ ಥರ ಶಾರ್ಪ್ನರು ಇಟ್ಕೊಳಕ್ಕೆ. ಹಾಗೆ ನೋಡಿ ಇದು ಬೆಡ್ ಲೈಟ್ ಆಗಿರುತ್ತೆ, ಪ್ಲಗ್ ಇರುತ್ತೆ ನೋಡ್ರಿ, ಪ್ಲಗ್ ಹಾಕಿದ್ರೆ ಬೆಡ್ ಲೈಟ್ ಥರ. ಇದು ನೋಡಿ ಕಪ್ಪುಗಳು, ಇದು ಸೆಟ್ಟು ಕಣ್ರಿ, ಆರು ಗ್ಲಾಸ್ಗೆ ಫಿಫ್ಟಿ ರುಪೀಸಿಂದ ಇದೆ. ಸಿಕ್ಸ್ ಗ್ಲಾ ಸಿಕ್ಸ್ ಗ್ಲಾಸಸ್ ಬಂದು ಫಿಫ್ಟಿ, ಸೆವೆಂಟಿ, ಹಂಡ್ರೆಡು ಈ ರೀತಿಯಾಗಿ ಪ್ರೈಸಸ್ ಇದೆ. ಒಂದೊಂದು ಡಿಸೈನು ಒಂದೊಂದು ಪ್ರೈಸಸ್ ಇದೆ ಕಣ್ರಿ. ನೋಡಿ ಮಕ್ಕಳ ಆಟ ಸಾಮಾನುಗಳು ಇಲ್ಲಿ ನೋಡಿ, ಬ್ಯಾಂಗಲ್ಸು ನೋಡಿ ಒನ್ ಫಿಫ್ಟಿ, ಹಂಡ್ರೆಡು ಎಲ್ಲ ಥರ ಇದೆ ಕಣ್ರಿ. ಎಲ್ಲ ಥರ ಪ್ರೈಸುಗಳು ಇದೆ, ಜಾಸ್ತಿ ರೇಟು ಅನ್ನೋದೇನಿಲ್ಲ, ಕಡಿಮೆಯಿಂದ ಜಾಸ್ತಿವರೆಗೂ ಎಲ್ಲ ಥರ ಇದೆ ನೋಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಒಂದೊಂದು ಅಂಗಡಿಯಲ್ಲೂ ಜನ ಅಂತೂ ಜನ ಜನ ಸಾಗರನೇ ಇತ್ತು ಅಂತ ಹೇಳ್ಬೋದು. ಇದು ನೋಡಿ ಹೊಸ ಥರ ಕ್ಲಿಪ್ಸು, ಬಟ್ಟೆದು ಕ್ಲಿಪ್ಸು ಎಷ್ಟು ಚೆನ್ನಾಗಿದೆ ನೋಡಿ. ಇದಂತೂ ನೋಡಿ ಏರ್ ಬ್ಯಾಂಡ್ಸ್ ನೋಡಿ, ಹಾಗೆ ಬಟರ್ಫ್ಲೈ ಬಟರ್ಫ್ಲೈ ಕ್ಲಿಪ್ಸು ಸಹ ಇದೆ. ಸರಗಳು ನೋಡಿ, ವೆರೈಟಿ ವೆರೈಟಿ ಸರಗಳು, ಮಣಿ ಸರಗಳು, ಬ್ಯಾಂಗಲ್ಸು. ನೀವು ಅನ್ಕೊಬೋದು ಏನಪ್ಪ ಬ್ಯಾಂಗಲ್ಸು ಬ್ಯಾಂಗಲ್ಸು ಅಂತ ಇದ್ದಾರೆ ಅಂತ. ಪ್ರತಿಯೊಂದು ಅಂಗಡಿಯಲ್ಲೂ ಡಿಸೈನ್ನೇ ಡಿಸೈನ್, ಬೇರೆ ಬೇರೆ ಡಿಸೈನ್. ನೋಡಿ ಈ ನೆಕ್ ಸೆಟ್ ನೋಡಿ, ಹಂಡ್ರೆಡ್ ರುಪೀಸು ಇದು ನೆಕ್ ಸೆಟ್. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಕಣ್ರಿ ಈ ನೆಕ್ ಸೆಟ್ ಅಂತೂ. ಇಯರಿಂಗ್ಸು ಮತ್ತು ನೆಕ್ಲೆಸ್ಸು ಎರಡೂ ಸೇರಿಸಿ ಹಂಡ್ರೆಡ್ ರುಪೀಸ್. ನೋಡಿ ಈ ಬಳೆಗಳಂತೂ ಗಾಜಿನ ಬಳೆಗಳು ಫಿಫ್ಟಿ ರುಪೀಸು. ನೋಡಿ ಇದು ಸಿಕ್ಸ್ಟಿ ರುಪೀಸು. ನೋಡಿ ಇದು ಕಲರ್ಸ್ ನೋಡಿ, ಇದರಲ್ಲಿ ನಾನು ತೊಗೊಂಡಿದ್ದೀನಿ ಕಣ್ರಿ, ನಿಮ್ಗೆ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ. ತುಂಬ ಚೆನ್ನಾಗಿರುತ್ತೆ ಕಣ್ರಿ ಗಾಜಿನ ಬಳೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು ನೋಡಿ, ಎರಡು ಬಳೆ ಎರಡು ಬಳೆ ನೂರು ರೂಪಾಯಿ. ನೋಡಿ ಇದು ಡ್ರೆಸ್ಸಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಕಾಲೇಜ್ಗೆ ಹೋಗೋ ಹುಡುಗಿರ್ಗೂ ಚೆನ್ನಾಗಿರುತ್ತೆ ಸಿಂಗಲ್ ಸಿಂಗಲ್ ವೇರ್ ಮಾಡೋಕ್ಕೆ. ನೂರು ರೂಪಾಯಿ. ಅದರಲ್ಲಿ ತುಂಬ ಡಿಸೈನ್ಸ್ ಇತ್ತು ಕಣ್ರಿ, ನಿಮ್ಗೊಂದು ಸ್ಯಾಂಪಲ್ ತೋರಿಸಿದ್ದೆ ಅಷ್ಟೇ. ನೋಡಿ ಇಲ್ಲಿ ಹಾಗೆ ಜಾತ್ರೆಗೆ ಬರೋರಿಗೆ ತಿನ್ನೋಕ್ಕೆ ತಿಂಡಿ, ಪಾಪ್ಕಾರ್ನು ನೋಡಿ, ಪರ್ಸಸ್ಗಳು, ಆಟ ಸಾಮಾನುಗಳು ಮಕ್ಕಳಿಗೆ.
ಎಲ್ಲ ಥರ ಅಂಗಡಿಗಳು ಕಣ್ರಿ. ನೋಡಿ ಪರ್ಸುಗಳಂತೂ ತುಂಬ ಚೆನ್ನಾಗಿದ್ದಾವೆ ರೀ. ಹ್ಯಾಂಡ್ ಪರ್ಸ್ ಬೇರೆ, ವ್ಯಾನಿಟಿ ಬ್ಯಾಗ್ ಬೇರೆ, ಹ್ಯಾಂಡ್ ಬ್ಯಾಗ್ ಬೇರೆ, ಟೆಡಿ ಬೇರ್ಸ್ಗಳು ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಟೆಡಿ ಬೇರ್ಸ್ಗಳು. ಒಂದೊಂದು ಒಂದೊಂದು ರೇಟಲ್ಲೇ ಇದೆ ಕಣ್ರಿ. ಎಲ್ಲ ಥರ ಐಟಮ್ಗಳು ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಒಂದು ವಾರಕ್ಕೆ ಉರುಸು ಸ್ಟಾರ್ಟ್ ಆಗುತ್ತೆ ಅಂತ ಅಂಗಡಿಗಳು ಹಾಕ್ಕೊಂಡಿರ್ತಾರೆ ನೋಡಿ. ಇವರು ಇದು ನೂರೈವತ್ತು ರೂಪಾಯಿ ಅಂತೆ ಈ ಸರ, ಬೀಡ್ಸ್ ಥರ ಇದೆ ನೋಡಿ ಸರ. ಇದು ಎಂಬತ್ತು ರೂಪಾಯಿ, ಇದು ಬಂದು ನಲ್ವತ್ತು ರೂಪಾಯಿ ಅಂದರು. ಅದು ಕೈಗೆ ಹಾಕ್ಕೊಂತಾರೆ ನೋಡಿ ಬ್ರಾಸ್ಲೈಟು, ಅದು ಫಾರ್ಟಿ ರುಪೀಸು. ಇಲ್ಲಿ ನೋಡಿ ಟೋಪಿಗಳು, ಹಾಗೆ ಕಿವಿಗೆ ಬೆಚ್ಚಗಿರೋಕ್ಕೆ ಈ ಥರ ಹೇರ್ ಬ್ಯಾಂಡ್ ರೂಪದಲ್ಲಿ ಬಂದಿದೆ ನೋಡಿ ಡಿಸೈನು. ಮಕ್ಕಳಿಗೆ ಹಾಕೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಶೂಸು ಶೂಸು ಸ್ಲಿಪ್ಪರ್ಸು ಗಂಡು ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಪುಟ್ಟ ಮಕ್ಕಳಿಗೆ ಎಲ್ಲರಿಗೂ ಇರುತ್ತೆ ಕಣ್ರಿ ಶೂಸು ಸ್ಲಿಪ್ಪರ್ಸು. ನೋಡಿ ಪುಟ್ಟ ಪುಟ್ಟ ಮಕ್ಕಳಿಗೆ ಶೂಸು. ಹಾಗೆ ನೋಡಿ ಇಲ್ಲಿ ಪ್ಲಾಸ್ಟಿಕ್ ಐಟಮ್ಮು ನೋಡಿ, ಅದು ಆ ಕಡೆ ಇದೆ ಅಲ್ವಾ, ಕಪ್ಪು ಮತ್ತು spoon fifty rupees, four cup four spoon. ಇದು ಬಂದು ಜಾರಾಗಿರುತ್ತೆ ಕಣ್ರಿ, ಟ್ವೆಂಟಿ ರುಪೀಸ್ ನೋಡಿ. ಇದೆ ಜಾರು, ಪ್ಲಾಸ್ಟಿಕ್ ಜಾರಾಗಿರುತ್ತೆ. ಅಂದರೆ ಎಲ್ಲನ ಹೋಗೋವಾಗ ಏನಾನ ಹಾಕ್ಕೊಳಕ್ಕೆ, ಇಲ್ಲ ಮನೆಯಲ್ಲಿ ಡ್ರೈ ಐಟಮ್ ಹಾಕಿಡೋಕ್ಕೆ ಚೆನ್ನಾಗಿರುತ್ತೆ. ಕ್ಯಾಪು ಇದೆ ಜೊತೆಗೆ ನೋಡಿ. ಗನ್ ಅಂತೆ ಇದು, ಗನ್ನು ಏನು ಬ್ಯಾಟು ಬಾಲು ಎಲ್ಲ ಇದೆ ನೋಡಿ. ಫಿಫ್ಟಿ ರುಪೀಸ್ ಅಂತೆ. ಎಲ್ಲ ಥರ ಮಕ್ಕಳ ಐಟಮು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಬೇಕಾಗಿರೋವಂಥದ್ದು ಐಟಮ್, ಆಟ ಸಾಮಾನು. ಇದು ನೋಡಿ ಸರಗಳು ನೋಡ್ರಿ, ಒಂದು ನೋಡಿದ್ರೆ ಒಂದು ನೋಡೋಂಗೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಟ್ವೆಂಟಿ ರುಪೀಸು, ಯಾವುದನ್ನ ತಗೊಳ್ಳಿ, ಟೆನ್ ರುಪೀಸು ಟ್ವೆಂಟಿ ರುಪೀಸ್ ಅಂತೆ ನೋಡಿ. ಕಡಿಮೆ ಬೆಲೆಯಿಂದ ಜಾಸ್ತಿ ಬೆಲೆವರೆಗೂ ಇದೆ ಈ ಉರ್ಸಲ್ಲಿರೋ ಅಂಗಡಿಗಳಲ್ಲಿರೋ ಸಾ ಐಟಮ್ಸ್ಗಳು ನೋಡಿ. ಇದು ಡೋಲು ಅಂದ್ಕೊತೀನಿ ಬಾರಿಸೋದು. ಹಾಗೆ ನೋಡಿ ಇದೇನೋ ಆಟ ಸಾಮಾನು ಎಲ್ಲ ಮಕ್ಕಳಿಗೆಲ್ಲ ಕುಡಿಸ್ತಾ ಇದ್ದಾರೆ ಎಲ್ಲ ಥರದವರು ನೋಡ್ರಿ. ಇದು ಕೊಂಡೆಗೆ ಹಾಕೋದು ಬ್ರೋಚು, ಹಾಗೆ ಕೊಂಡೆಗೆ ಹಾಕೋ ಇದು ಎಲ್ಲ ಎಲ್ಲ ಥರ ಇದೆ ನೋಡಿ. ಅವ್ರ ಫೋಟೋ ಪಿಕ್ ಸಹ ತೋರಿಸ್ತಾರೆ ನೋಡಿ. ಹಂಡ್ರೆಡ್ ರುಪೀಸು, ಯಾವ್ದನ್ನ ಪರ್ಚೇಸ್ ಮಾಡಿ ಹಂಡ್ರೆಡ್ ರುಪೀಸ್ ನೋಡಿ. ಬ್ರೋಚು, ಕೊಂಡೆಗೆ ಹಾಕೋ ಒಂಥರ ದಿಂಡು ಥರ ಇರುತ್ತಲ್ವ ಹೂವಿಂದು, ಆ ಥರ ಡಿಸೈನ್ ಇದೆ ನೋಡಿ. ಎಲ್ಲ ಥರ ಇದೆ ನೋಡಿ. ರಿಂಗು ನೋಡಿ ಇಲ್ಲಿ, ಇವಾಗ ಆಗಿರೋ ಗೋಲ್ಡ್ ರೇಟ್ಗೆ ಈ ರಿಂಗೇ ಬೆಟ್ರು ಅಂದ್ಕೊತೀನಿ ನಾನಂತೂ. ನೋಡಿ fifteen, ten rupees, twenty rupees, fifty rupees ಎಲ್ಲ ಥರದ್ದು ಅಲ್ಲೂ ಈ ರಿಂಗ್ ಅಂತೂ ಸಿಗುತ್ತೆ.
ನೋಡಿ, ಇದಂತೂ clips, side clips, centre clips, ಹಾಗೆ ಸೈಡ್ ಹೇರ್ ಪಿನ್ಸು ಎಲ್ಲ ಸ್ಟೋನ್ದು ಕಣ್ರಿ. ತುಂಬ ಚೆನ್ನಾಗಿದೆ. ಎಲ್ಲ ಥರ ಕ್ಲಿಪ್ಸುಗಳು ಇದ್ದಾವೆ ನೋಡಿ. ಇದಂತೂ ಪಿಲ್ಲೋಸ್ ಅಂದ್ಕೊತೀನಿ. ಪಿಲ್ಲೋಸು ಆ ಕಡೆ ಹ್ಯಾಂಡ್ ಬ್ಯಾಗು ಹಂಡ್ರೆಡ್ ರುಪೀಸ್ ಅದು ಹ್ಯಾಂಡ್ ಬ್ಯಾಗು. ನೆಕ್ಲೆಸ್ಗಳು ನೋಡಿ, ಚಿನ್ನ ಅಂತೂ ತಗೊಳೋ ಇರೋರು ಕೂಡ ತಗೊತಾರೆ ಈ ಥರ ನೆಕ್ಲೆಸ್ಸು ಸೆಟ್ಗಳು ನೋಡಿಬಿಟ್ರೆ ಅಂತೂ ಅಷ್ಟು ಚೆನ್ನಾಗಿದೆ ನೋಡಿ. Hundred rupees, two hundred rupees, ಹಾಗೆ ತ್ರೀ ತ್ರೀ ಫಿಫ್ಟಿ ನೋಡಿ. ಇಲ್ಲಿ ನೋಡಿ, ಕರಿಮಣಿ ಸರಗಳು ಸಹಿತ ಇದೆ, ಲಾಂಗ್ ಹಾರ ಎಲ್ಲ ಥರ ಇದೆ ಕಣ್ರಿ, ಇಂಥದೇ ಇಲ್ಲ ಅನ್ನೋಂಗಿಲ್ಲ. ನೆಕ್ಸ್ಟ್ ಸೆಟ್ ನೋಡಿ, ಈ ಕಡೆ ಇರೋದು ಹಂಡ್ರೆಡ್ ರುಪೀಸು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ನೋಡಿ ಇಯರಿಂಗ್ಸು, ಅದಕ್ಕೆ ಜೊತೆಗೆ ಮಾಟಿ ನೋಡ್ತಾ ಇದ್ದೀರಲ್ವ ನೋಡಿ, ಬ್ರೋಚ್ಗಳ ಥರ ಇದೆ ನೋಡಿ. ಇದಂತೂ ನೋಡಿ ಬೀಡ್ಸ್ದು ಇಯರಿಂಗ್ಸು ಜುಮ್ಕಿ ನೋಡಿ ಎಷ್ಟು ಚೆನ್ನಾಗಿದೆ. ಹಂಡ್ರೆಡ್ ಫಿಫ್ಟಿ, ತುಂಬ ಚೆನ್ನಾಗಿದೆ ಕಣ್ರಿ. ಕಾಸ್ಟು ಏನಂತ ಕಾಸ್ಟ್ ಏನಿಲ್ಲ. ಅದೇ ನಾವು ಬೇರೆ ಕಡೆ ನೋಡಿದ್ರೆ ತ್ರೀ ಹಂಡ್ರೆಡ್ ಮೇಲೇ ಹೇಳ್ತಾರೆ, ಇದು ಒನ್ ಫಿಫ್ಟಿಗೆಲ್ಲ ಸಿಗುತ್ತೆ. ಹಂಡ್ರೆಡ್ ರುಪೀಸ್ ಬ್ಯಾಂಗಲ್ಸ್ ನೋಡಿ. ಇದು ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ neck set, hundred rupees, one fifty ಈ ರೇಂಜಲ್ಲಿ. ಪಿಂಗಾಣಿ ಪ್ಲೇಟ್ಸು ನೋಡಿ, ಕಪ್ಪು, ಸಾಸರು. ಈ ಗಾಜಿನ ಗ್ಲಾಸ್ ಇದೆ ನೋಡಿ, ಪ್ಲೈನ್ ವೈಟ್ ಕಲರ್ ಗ್ಲಾಸು, ಅದು ಹಂಡ್ರೆಡ್ ರುಪೀಸ್ ತ್ರೀ ಅಂತ ಇದ್ರು ನೋಡಿ. ಇದು ನೋಡಿ ಜಗ್ಗು, ಅಂದರೆ ನಾವು ವಾಟ್ರು ಸರ್ವ್ ಮಾಡೋಕ್ಕೆ ಜಗ್ಗು ಅಂದರೆ ನೋಡಿ, ಅದಕ್ಕೆ ಟ್ಯಾಪ್ ಕೂಡ ಇದೆ ಈ ರೀತಿಯಾಗಿ. ಏನಕ್ಕೆ ಯೂಸ್ ಮಾಡ್ತಾರೋ ಗೊತ್ತಿಲ್ಲ ನೋಡಿ. ಇದು ನೋಡಿ ಗ್ಲಾಸ್ ನೋಡಿ, ಇದು ಹಂಡ್ರೆಡ್ ರುಪೀಸ್ ತ್ರೀ ಅಂತೆ. ಏನಿಲ್ಲ ಅಂದರೂ ನಾವು ಸೇಲಲ್ಲಿ ತೊಗೋಬೇಕಂದ್ರೆ ಅದು ಫಿಫ್ಟಿ ರುಪೀಸ್ ಮೇಲೇ ಇರುತ್ತೆ. ಇಲ್ಲಿ ಹಂಡ್ರೆಡ್ ರುಪೀಸ್ ತ್ರೀ. ಮತ್ತು ಥಿಕ್ನೆಸ್ ಆಗಿ ಇದೆ ಕಣ್ರಿ ಅದು ಗಾಜಿನ ಗ್ಲಾಸ್ ಅಂತೂ ತುಂಬ ಮಂದವಾಗಿದೆ ಗಾಜಿನ ಗ್ಲಾಸು. ಇದು ನೋಡಿ, ಇದು ಕ್ಯಾಪ್ ಇರೋ ಅಂಥ ಪಿಂಗಾಣಿದು ಬಾಕ್ಸು ನೋಡಿ ಎಷ್ಟು ಚೆನ್ನಾಗಿದೆ. ಕ್ಯಾಪು ಪ್ಲಾಸ್ಟಿಕ್ ಕ್ಯಾಪ್ ಬಂದಿದೆ ಅದಕ್ಕೆ, ಪ್ಲಾಸ್ಟಿಕ್ ಮುಚ್ಚಳ, ಹಾಗೆ ಫೈಬರ್ ಪಿಂಗಾಣಿ ಅಲ್ಲ ಫೈಬರ್ದು ಬಾಕ್ಸಸ್ಸು. ಒನ್ ಫಿಫ್ಟಿಗೆ ಟೂ ಪೀಸಸ್ಸು ನೋಡಿ. ಇಲ್ಲಿ ಪುಟ್ ಪುಟ್ಟ ಇಯರಿಂಗ್ಸು, ಸ್ಟಡ್ಸು ಎಲ್ಲ ನೋಡಿ ಎಷ್ಟು ಥರ ಇದೆ ನೋಡಿ. ನೋಡಿ ವೆರೈಟಿಯಾಗಿ ಫಾರ್ಟಿ ರುಪೀಸ್ ಕಣ್ರಿ ಇದು. ನೋಡಿ ಇಯರಿಂಗ್ಸ್ ಎಷ್ಟು ಚೆನ್ನಾಗಿದೆ, ಫಾರ್ಟಿ ರುಪೀಸು ನೋಡಿ. ತುಂಬ ನೋಡಿ, ಇದು ಸಿಕ್ಸ್ಟಿ ರುಪೀಸು. ಅಲ್ಲೇ ಎಲ್ಲ ಪ್ರೈಸಸ್ಗಳೆಲ್ಲ ಹಾಕಿರ್ತಾರೆ ಕಣ್ರಿ, ಫಾರ್ಟಿ, ಫಿಫ್ಟಿ, ಸಿಕ್ಸ್ಟಿ, ಸೆವೆಂಟಿ ಈ ರೀತಿಯಾಗಿ ನೋಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸ್ಟಡ್ಡು, ವೈಟ್ ಸ್ಟಡ್ಡು ದೊಡ್ಡದಾಗಿ ನೋಡ್ತಾ ಇದ್ದೀರಲ್ವ. ಇದೆಲ್ಲ ಫಾರ್ಟಿ ರುಪೀಸು ಸ್ಟಡ್ಸು, ಇಯರಿಂಗ್ಸು.
ಹಾಗೆ ಇದು ನೋಡಿ ಸರ, ಮಣಿ ಸರ ಕಣ್ರಿ ಇದು. ಇದಕ್ಕೆ ಇದೇ ಸ್ಕ್ರೂನೇ ಇಲ್ಲ ಕಣ್ರಿ, ಹಾಗೆ ಹಾಕೊಳೋದಂತೆ ಎಲಾಸ್ಟಿಕ್ಕು. ನಾನು ಕೇಳಿದೆ ಇದು ವೈಟ್ ಸರ ಫಾರ್ಟಿ ರುಪೀಸ್ ಅಂತ ಹೇಳಿದ್ರು. ನೋಡಿ ಬ್ಯಾಂಗಲ್ಸು, ಇದೆಲ್ಲ ಗಾಜಿನ ಬ್ಯಾಂಗಲ್ಸ್ ಆಗಿರುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ, ಕಲರ್ ಕಲರ್ಸು, ಡಿಸೈನ್ ಡಿಸೈನ್ಸು. ಇಲ್ಲಿ ನೋಡಿ ಕರ್ಟನ್ಸು, ಹಾಗೆ ಫ್ರಿಜ್ ಮೇಲೆ ಹಾಕೋ ಕವರು, ಟಿ ವಿ ಮೇಲೆ ಹಾಕೋ ಕವರು, ಹಾಗೆ ಟೇಬಲ್ ಮೇಲೆ ಹಾಕ್ತಾರೆ ನೋಡ್ರಿ ಅದು ಕವರು, ವಾಷಿಂಗ್ ಮಿಷಿನ್ ಕವರು. ಈ ರೀತಿಯಾಗಿ ಒಂದೊಂದಕ್ಕೆ ಒಂದೊಂದು ಥರ, ಒಂದೊಂದು ಅಂಗಡಿ ಒಂದೊಂದು ಥರ ಕಣ್ರಿ. ಎಲ್ಲ ಥರ ಕರ್ಟನ್ನು ಕವರ್ಸು ಎಲ್ಲ ಇದೆ ನೋಡಿ. ಮತ್ತೆ ನೋಡಿ ಇದಂತೂ ನೂರು ರೂಪಾಯಿಗೆ ನಾಲ್ಕಂತೆ. ಏನನ್ನ ತಗೊಳ್ಳಿ, ಸ್ಟೀಲ್ ಸಾಮಾನು, ಪ್ಲೇಟು, ಗ್ಲಾಸು ಎಲ್ಲ ಇದೆ ನೋಡಿ. ನೋಡಿ ಸ್ಪೂನ್ಸ್ ನೋಡಿ ಹಂಡ್ರೆಡ್ಗೆ ಫೋರು. ಹಾಗಂತ ಚೆನ್ನಾಗಿಲ್ಲ ಅಂದ್ಕೊಬೇಡಿ, ತುಂಬ ತಿಕ್ಕಾಗಿದೆ, ಅಂದರೆ ಮಂದವಾಗಿದೆ ಕಣ್ರಿ. ನಾನು ತಗೊಂಡೆ ಸ್ಪೂನ್ಸು, ಈ ರೈಸ್ದು ಸ್ಪೂನು, ಪಲ್ಯದು ಸ್ಪೂನು ಎಲ್ಲ ಥರ ಹಂಡ್ರೆಡ್ಗೆ ಫೋರು. ಇಲ್ಲಿ ನೋಡಿ bags, hand bag, hand purse, vanity bag, ಎಲ್ಲ ಥರ ಫ್ಯಾಷನ್ ಬ್ಯಾಗು ಇದೆ ನೋಡಿ. ಪರ್ಸಸ್ಸುಗಳು ಎಲ್ಲ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಪರ್ಸಸ್ಸು, ಬ್ಯಾಗು ಎಲ್ಲ ಇದೆ. One fifty, two hundred, two fifty ಒಂದೊಂದು ಪ್ರೈಸ್ ಕಣ್ರಿ, ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ. ಬ್ಯಾಗುಗಳು ತುಂಬ ಚೆನ್ನಾಗಿತ್ತು ಕಣ್ರಿ, ಡಿಸೈನ್ಸ್ ಎಲ್ಲ ನೋಡಿ. ನಮ್ಮ ಮೈಸೂರಿಂದ ಬಂದು ಇಲ್ಲಿ ಅಂಗಡಿ ಇಟ್ಟಿದ್ದಾರೆ, ಮೈಸೂರು ತಿಂಡಿ ಅಂತ. ಗೋಬಿ, ಪಾನಿಪುರಿ, ಮಸಾಲೆ ಪುರಿ, ಜಾತ್ರೆಗೆ ಬರೋರಿಗೆ ಸ್ನ್ಯಾಕ್ಸ್ ಬೇಕಲ್ವಾ ನೋಡಿ. ಮೈಸೂರಿಂದ ಮೈಸೂರು ಸ್ಪೆಷಲ್ ಗೋಬಿ ಮಂಚೂರಿ ಅಂತೆ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಅಂಗಡಿ ಮಾಡ್ಕೊಂಡಿದ್ದಾರೆ ಮೈಸೂರಿಂದ ಬಂದು ನೋಡಿ. ಎಲ್ಲ ಥರ ನೋಡಿ ಬಜ್ಜಿಗಳು ನೋಡಿ, ಇಲ್ಲಿ ಡೆಕೋರೇಷನ್ ಮಾಡಿಬಿಟ್ಟಿದ್ದಾರೆ ಬಜ್ಜಿ ಮೆಣಸಿನ್ಕಾಯಿನಂತೂ. ಅಯ್ಯೋ ಬಜ್ಜಿಗಳು, ಗೋಬಿ, ಅಬ್ಬಬ್ಬಬ್ಬ ಏನೇನು ವೆರೈಟಿ ಸ್ನ್ಯಾಕ್ಸು. ಇಲ್ಲಿ ನೋಡಿ ಕಾಸ್ಮೆಟಿಕ್ಸ್ ಕಣ್ರಿ, ಲಿಪ್ಟಿಕ್ಕು, ಕಾಜಲ್ಲು, ಹಾಗೆ ಐಶೆಡೋ, ಮಸ್ಕರಾ, ಹಾಗೆ ಫೌಂಡೇಶನ್ನು ಎಲ್ಲ ಥರ ಕಣ್ರಿ. ಮೇಕಪ್ ಸೆಟ್ಟು, ಬ್ರಷಸ್ಸು ಎಲ್ಲ ಇದೆ ನೋಡಿ. ಲಿಪ್ಟಿಕ್ಕು ಎಲ್ಲ ಕಂಪನಿದು ಇದೆ ಕಣ್ರಿ, ಕಡಿಮೆ ರೇಟ್ಗೆ ನೋಡಿ. ಈ ಕಾಜಲ್ ಬಂದು ಲ್ಯಾಕ್ಮಿ ಕಾಜಲ್ಲು ಫಿಫ್ಟಿ ರುಪೀಸ್ ಅಂತೆ ಲ್ಯಾಕ್ಮಿದು. ಅಂದರೆ ಅವರು ಹೋಲ್ಸೇಲಿಂದ ತರ್ತಾರೆ ಅನ್ಕೊತೀನಿ, ಆ ಕಡೆ ಸೂರತ್ತು ಆ ಕಡೆಯಿಂದ ತಗೊಂಬಂದು ಸೇಲ್ ಮಾಡೋದು, ಅದಕ್ಕೆ ಕಡಿಮೆ ಕೊಡ್ತಾರೆ. ಹೋಲ್ಸೇಲ್ ಆ ಕಡೆಯಿಂದ ಬಂದು ಮಾರ್ತಾರೆ ಕಣ್ರಿ ಈ ಕಡೆ, ಆ ಕಾರಣಕ್ಕಾಗಿ ಇಷ್ಟು ಕಡಿಮೆ ಬೆಲೆ ಇರುತ್ತೆ ನೋಡಿ. ಇಯರಿಂಗ್ಸ್ ನೋಡಿ, ಇದಂತೂ ಒಂದು ಮೇಲೆ ಇರೋದು ಫಾರ್ಟಿ ರುಪೀಸು. ಈ ಕಡೆ ಡೌನಲ್ಲಿರೋದು ನೋಡಿ ತರ್ಟಿ ರುಪೀಸು, ಇದೆಲ್ಲ ಫಾರ್ಟಿ ರುಪೀಸು ನೋಡಿ. ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಸೆಲೆಕ್ಷನ್ ಮಾಡ್ಕೊತಾ ಇದ್ದಾರೆ ನಮ್ಮ ಕಾಲೇಜ್ ಹುಡುಗಿರು, ಎಷ್ಟು ಚೆನ್ನಾಗಿದೆ ನೋಡಿ. ಬೀಡ್ಸು, ರಿಂಗು, ಜುಮ್ಕಾ ಎಲ್ಲ ಇದೆ ನೋಡಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ನೋಡಿ. ಇದು ನೋಡಿ ನೆಕ್ ನೆಕ್ ಸೆಟ್ಟು, ಹಾಗೆ ಜುಮ್ಕಾ ನೋಡಿ. ಇದಂತೂ ತುಂಬ ಇಷ್ಟ ಆಯಿತು ನನಗೆ ಈ ಬೀಡ್ಸ್ದು ಜುಮ್ಕಾ ಅಂತೂ. ದೊಡ್ಡ ಸೈಜು ಅಂತ ನಾನು ತಗೊಳ್ಳಿಲ್ಲ, ತುಂಬ ಹೆವಿ ಸೈಜು ಅಂತ ನೋಡಿ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿತ್ತು ಕಣ್ರೆ ಬೀಡ್ಸ್ದು ಜುಮ್ಕಾ ಅಂತೂ. ನೋಡಿ ಬ್ಯಾಂಗಲ್ಸು ಇಲ್ಲಿ ನೋಡಿ, ಗಂಡು ಮಕ್ಕಳ ಐಟಮ್ ಕೂಲಿಂಗ್ ಗ್ಲಾಸು ಹಂಡ್ರೆಡ್ ರೂಪಾಯಿ ಅಂತೆ. ಯಾವುದನ್ನ ತಗೊಳ್ಳಿ hundred rupee cooling glass. Mirror ಕೂಡ ಇಕ್ಕಿದ್ದಾರೆ, ನೋಡಿಕೊಂಡು ಯಾವ್ದು ಸೆಟ್ ಆಗುತ್ತೆ ನೋಡಿಕೊಂಡು ಅವ್ರು ತಗೋಬೋದು ಗಂಡು ಮಕ್ಕಳಿಗೆ. Cooling glass colour colour design design cooling glass ಜೊತೆಗೆ ವಾಚಸ್ಸು ಎಲ್ಲ ಇದೆ ನೋಡಿ. ನೋಡ್ತಾ ಇದ್ದೀರಲ್ಲ. ಅಷ್ಟೇ ಅಲ್ಲ, ಜಾತ್ರೆಗೆ ಬೇಕಾಗಿರೋ ಅಂಥ ಏನಪ್ಪ ಗಿರ್ಗಿಟ್ಲೆ ಅಂತಾರೆ ನೋಡ್ರಿ, ಜಾಯಿಂಟ್ ವೀಲ್ ಅದು ಸಹಿತ ಇದೆ ನೋಡಿ. ಇಲ್ಲಿ ಆಡ್ತಾ ಇದ್ದಾರೆ ಮಕ್ಕಳೆಲ್ಲ. ಮಕ್ಳ ಜಾತ್ರೆ ಅಂದಮೇಲೆ ಇದೆಲ್ಲ ಇರಲೇಬೇಕಲ್ವಾ ನೋಡಿ. ಎಷ್ಟು ಚೆನ್ನಾಗಿದೆ ಜಾರೋ ಬಂಡಿ, ಹಾಗೆ ಜಾಯಿಂಟ್ ವೀಲು ತುಂಬ ಚೆನ್ನಾಗಿತ್ತು ಕಣ್ರಿ ಈ ಉರ್ಸಂತೂ. ನಿಯರ್ ಬೈ ಅವ್ರು ಇರೋರಾದರೆ, ಮುಳಬಾಗಿಲು ನಿಯರ್ ಬೈ ಇರೋರು ಇನ್ನೂ ಎರಡು ದಿವಸ ಇರುತ್ತೆ ಅಂಗಡಿಗಳೆಲ್ಲ, ಬಂದು ವಿಸಿಟ್ ಮಾಡ್ಕೊಂಡು ಹೋಗಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಜಾಯಿಂಟ್ ವೀಲ್ ನೋಡಿ ಬರುತ್ತೆ ನೋಡಿ. ಇದು ನೋಡಿ ಆನೆ ಮೇಲೆ, ಆನೆನಾ ಅಲ್ಲ ಹಸು, ಹಸು ಮೇಲೆ ಕೂತಿರೋದು ನೋಡಿ. ಜಾಯಿಂಟ್ ವೀಲ್ ಕಲರ್ ಕಲರಾಗಿ ಕಾಣ್ತಾ ಇದೆ ನೋಡಿ. ಜಾಯಿಂಟ್ ವೀಲು ಎಷ್ಟು ಚೆನ್ನಾಗಿ ಆಡ್ತಾರೆ ನೋಡ್ರಿ. ಈ ಜಾಯಿಂಟ್ ವೀಲು ಹತ್ಬೇಕು ಅಂದರೆ ಭಯ ಆಗುತ್ತೆ ನನಗಂತೂ, ನಾನಂತೂ ಆಡಲ್ಲ ಅದು. ಮಕ್ಕಳೆಲ್ಲ ಆಡ್ತಾ ಇದ್ರು ನೋಡಿದೆ, ಒಂದು ವೀಡಿಯೋ ಮಾಡಿದೆ ನೀವು ನೋಡಲಿ ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ ಜಾಯಿಂಟ್ ವೀಲು. ಪ ತುಂಬ ಹೈಟು, ಎಷ್ಟು ಮೇಲಕ್ಕೆ ಹೋಗಿ ಕೆಳಗೆ ಬರುತ್ತೆ ಅಂದರೆ ಎಷ್ಟು ಭಯ ಆಗುತ್ತಲ್ವಾ. ಆಡೋರು ಹೆಂಗೆ ಆಡ್ತಾರ ನೋಡಿ, ಬ ಧೈರ್ಯವಾಗಿ ಆಡ್ತಾರೆ ಈ ಜಾಯಿಂಟ್ ವೀಲಲ್ಲಿ ನೋಡಿ. ರನ್ ಆಗ್ತಾ ಇದೆ ಜಾಯಿಂಟ್ ವೀಲು. ಇದಾಗಿತ್ತು ಉರುಸ್ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.